ಶಿಕ್ಷಣ ಮತ್ತು ಆರೋಗ್ಯವನ್ನು ನಾವು ಸ್ಟ್ರೆಂಥನ್ ಮಾಡದೇ ಇದ್ದರೆ, ಶಿಕ್ಷಣ ಮತ್ತು ಆರೋಗ್ಯ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕೊಟ್ಟಂಥ ಸಂವಿಧಾನದ ಆಶಯ. ಮತ್ತು ಶಿಕ್ಷಣಕ್ಕೆ ಒತ್ತು ಕೊಡಬೇಕಾದ್ರೆ, ಒತ್ತು ಕೊಡಲಿಲ್ಲ ಅಂತ ಹೇಳಿದರೆ, ಆರೋಗ್ಯ ಕ್ಷೇತ್ರಕ್ಕೆ ಒತ್ತು ಕೊಡಲಿಲ್ಲ ಅಂದರೆ ಈ ನಾಡಿನ ಅಭ್ಯುದಯ ಆಗುತ್ತೆ. ಈ ನಾಡಿನ ಕಟ್ಟಕಡೆಯ ಮನುಷ್ಯನ ಮಕ್ಕಳಿಗೂ ಉತ್ತಮವಾದ ಶಿಕ್ಷಣ ಸಿಗಬೇಕು ಅನ್ನೋದು ನಮ್ಮ ಸಂವಿಧಾನದ ಆಶಯ. ಈ ನಾಡಿನ ಕಟ್ಟಕಡೆಯ ಮನುಷ್ಯನಿಗೂ ಉತ್ತಮವಾದ ಆರೋಗ್ಯ ಫ್ರೀ ಕೊಡಬೇಕಾದಂಥ ಸರ್ಕಾರದ ಆದ್ಯ ಕರ್ತವ್ಯ ಇದೆ. ಇವತ್ತು ಇವತ್ತು ಶಿಕ್ಷಣ ಕ್ಷೇತ್ರದಲ್ಲಿ ಇನ್ನೂ ಕೂಡ ಶೇಕಡ ಐವತ್ತು ಪರ್ಸೆಂಟ್ಗೂ ಮಿಗಿಲಾಗಿ ಶಿಕ್ಷಕರ ಕೊರತೆ ಎದ್ದು ಕಾಣ್ತದೆ. How do you get quality of education when you are acute shortage of faculties giving faculties to our children, our schools, from primary to degree? ಐವತ್ತು ಪರ್ಸೆಂಟ್ ಶಿಕ್ಷಕರ ಕೊರತೆ ಎದ್ದು ಕಾಣ್ತಾ ಇದೆ ಇವತ್ತು. ಇವತ್ತು ನೋಡಿ, ನಿನ್ನೆ ನಿನ್ನೆ ನಿನ್ನೆಗಳು ಏಳು ತಿಂಗಳಾದರೂ ಅತಿಥಿ ಶಿಕ್ಷಕರಿಗಿಲ್ಲ ವೇತನ. Today's paper. ಎಲ್ಲಿದ್ದೇವೆ ನಾವು? ನಾನು ನನ್ನ ನಂದಲ್ಲ, ನೀವು ಕೇಳಿ, ನಿಮ್ಮ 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 ನಾವು ಇರ್ತಕ್ಕಂಥ ಆಡಳಿತ ಪಕ್ಷದ ಶಾಸಕರನ್ನೇ ಕೇಳಿ ಅವ್ರ ಪರಿಸ್ಥಿತಿ ಏನಿದೆ ಅಂತ. ಅನೇಕ ಶಿಕ್ಷಕರು, ಅತಿಥಿ ಶಿಕ್ಷಕರು ಇವತ್ತು ಕೂಡ ಅರ್ಜಿ ಕೊಡ್ತಾ ಇದ್ದಾರೆ. ಏಳು ತಿಂಗಳಾದರೂ ಅತಿಥಿ ಶಿಕ್ಷಕರಿಗೆ ಇವತ್ತವರೆಗೂ ಶಿಕ್ಷಣ ವೇತನ ಇಲ್ಲ ಅಂತ ಹೇಳಿದ್ರೆ ಅವ್ರ ಅವ್ರ ಪರಿಸ್ಥಿತಿ ಏನಿದೆ? ಬಕ ಪಕ್ಷಿಯಂತೆ ಕಾಯ್ತಾ ಇರ್ತಾರೆ ತಿಂಗಳಲ್ಲಿ ತಿಂಗಳ ಸಂಬಳನ. ತಿಂಗಳ ಸಂಬಳ ಕಾಯ್ದೆ ಇರ್ತಕ್ಕಂಥ ಅನೇಕ ಡಿಪಾರ್ಟ್ಮೆಂಟ್ಗಳು ಬೇರೆ ಇದಾವೆ, ಅದು ಅದು ಬೇರೆ ಪ್ರಶ್ನೆ. ಸರ್ಕಾರಿ ಶಾಲೆಗಳಲ್ಲಿ ಇರ್ತಕ್ಕಂಥ ಇನ್ಫ್ರಾಸ್ಟ್ರಕ್ಚರ್ ಬಗ್ಗೆ ಇವತ್ತು ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ಎಂಬತ್ತು ಎಪ್ಪತ್ತೈದು ವರ್ಷ ಆಗಿದ್ರು ಕೂಡ ಆ ಇನ್ಫ್ರಾಸ್ಟ್ರಕ್ಚರ್ ಬಗ್ಗೆ ನಾವು ಕಣ್ ತೆರೆದು ನೋಡಬೇಕಾಗ್ತದೆ. ನಾವು ಉತ್ತಮವಾದ ಶೌಚಾಲಯ ಇಲ್ಲ, ಉತ್ತಮವಾದ ಶಾಲಾ ಕೊಠಡಿಗಳಿಲ್ಲ, ಉತ್ತಮವಾದ ಶಿಕ್ಷಕರಿದ್ದಾರೆ. ಶಿಕ್ಷಕರಿಲ್ಲ ಅಂತ ಹೇಳಿದ್ರೆ ಶಿಕ್ಷಕರು ನೀವು ಅಪಾಯಿಂಟ್ ಮಾಡ್ಬೇಕಾದ್ರೆ ಅವ್ರು ಕ್ವಾಲಿಫೈಡ್ ಇಲ್ಲದೆ ಇದ್ರೆ ನೀವು ಮಾಡೋದಿಲ್ಲ. ನೀವು ಸರ್ಕಾರ ಯಾವ ಸರ್ಕಾರನೂ ಕೊಡೋದಿಲ್ಲ, ಸುಮ್ಮನೆ ಕೆಲಸ ಕೊಡೋದಿಲ್ಲ. ಅಲ್ಲಿ ಆ ವಾತಾವರಣ ನಿರ್ಮಾಣ ಮಾಡಬೇಕಲ್ಲ. ನಿನ್ನೆ ವಿಷಯ ಬಂದಿತ್ತು ಸ್ಪೋರ್ಟ್ಸ್ ಆಕ್ಟಿವಿಟೀಸ್ ಬಗ್ಗೆ, ಪ್ರತಿಭಾ ಕಾರಂಜಿ ಬಗ್ಗೆ ಬಂದಿತ್ತು. ಆ ಪ್ರತಿಭಾ ಕಾರಂಜಿಯನ್ನು ಯಾಕೆ ಅದಕ್ಕೋಸ್ಕರ ಗೋವಿಂದೇಗೌಡರು ಆ ಕಾಲದಲ್ಲಿ ಇಂಟ್ರೊಡ್ಯೂಸ್ ಮಾಡಿದರು. ಯಾವ ಮಕ್ಕಳಿಗೆ ಯಾವುದರಲ್ಲಿ ಆಸಕ್ತಿ ಇದೆ, ಆ ಆಸಕ್ತಿ ಇರ್ತಕ್ಕಂಥ ಸಾಹಿತ್ಯ ಕ್ಷೇತ್ರ ಇರ್ಬೋದು, ಸ್ಪೋರ್ಟ್ಸ್ ಆಕ್ಟಿವಿಟೀಸ್ ಇರ್ಬೋದು, ಬೇರೆ ಬೇರೆ ವಿಚಾರಗಳಲ್ಲಿ ಸಂಗೀತ ಇರ್ಬೋದು, ಬೇರೆ ಬೇರೆ ವಿಚಾರಗಳಲ್ಲಿ ಆ ಮಕ್ಕಳಿಗೆ ಯಾವುದರಲ್ಲಿ ಆಸಕ್ತಿ ಇದೆ ಆ ಆಸಕ್ತಿಯಲ್ಲಿ ಕೊಂಡೊಯ್ತಕ್ಕಂಥ ಒಂದು ನಮ್ಮ ಮಕ್ಕಳಿಗೆ, ಹಳ್ಳಿಗಾಡಿನ ಮಕ್ಕಳಿಗೆ ಪ್ರತಿಭಾ ಕಾರಂಜಿಯನ್ನು ಏರ್ಪಡಿಸಿರ್ತಕ್ಕಂಥದ್ದು.
ನಾನು ನೆನ್ನೆ ಹೇಳಿದೆ, ಪ್ರೈಮರಿ ಶಾಲೆಗಳಲ್ಲಿ ನಾವು ಓದುವಾಗ ಕ್ರಾಫ್ಟ್ ಟೀಚರ್ ಇದ್ದರು, ಸಂಗೀತ ಟೀಚರ್ ಇದ್ದರು, ಪಿ ಇ ಟೀಚರ್ ಇದ್ದರು. ಸತ್ಯ ಇದ್ದರು ನಮಗೆಲ್ಲ ಆ ಟೀಚರ್ಗಳು. ಇವತ್ತು ಅವು ಯಾವ ಕೂಡ ಟೀಚರ್ಗಳು ಇಲ್ಲ, ಯಾವ ಶಾಲೆನೂ ಇಲ್ಲ, ಫ್ರಮ್ ಪ್ರೈಮರಿ ಟು ಡಿಗ್ರಿ. ನೆನ್ನೆ ಅದನ್ನೇ ಮಾತಾಡುವಾಗ ಏನು ಮಾತಾಡಿ ಮೊನ್ನೆ ಬಸವರಾಜ್ ಸಾಹೇಬರು ಕೇಳಿದರು, ಇವತ್ತು ಸ್ಪೋರ್ಟ್ಸ್ ಆಕ್ಟಿವಿಟಿ ಒಂದು ಪಿ ಇ ಟೀಚರ್ನ ಇವತ್ತು ಸರ್ಕಾರಿ ಶಾಲೆಗಳಲ್ಲಿ ಇಲ್ಲ. ನಾನು ನಿಮ್ಮ ನಿಮ್ಮ ಇದೇ ಗೌರ್ಮೆಂಟ್ ಕಾರಣ ಅಂತಲೂ ಹೇಳಲ್ಲ ನಾನು. ಹಿಂದಿನ ಅನೇಕ ವರ್ಷಗಳಿಂದ ನಡೆದು ಬಂದಂಥ ಸಂದರ್ಭದಲ್ಲಿ ಎಲ್ಲ ಸರ್ಕಾರಗಳು ಇದರಲ್ಲಿ ಇದ್ದಾವೆ. ಆದರೆ ಇವತ್ತು ನೀವು ಇವತ್ತು ಲೈಮ್ಲೈಟ್ ಇರ್ತಕ್ಕಂಥ ಸಂದರ್ಭ ನೀವು ಆ ಕೆಲಸ ಮಾಡಬೇಕಲ್ಲ. ಇವತ್ತು ಇಲ್ಲಿ ನೀವು ಹೇಳಿದ್ರಿ, ಎಲ್ಲೂ ಕೂಡ ನಾವು ಹೇಳಿದ್ರಿ ಪಾಪ ಕೋಳಿ ಮೊಟ್ಟೆ ಕೊಡ್ತೀವಿ ನಾವು, ಉತ್ತಮವಾದ ಬಿಸಿ ಊಟ, ಮಧ್ಯ ಮಧ್ಯ ಊಟ. ಕೋಳಿ ಮೊಟ್ಟೆದು ಇನ್ನೊಂದು ದೊಡ್ಡ ಹಗರಣ ಇದೆ, ದೊಡ್ಡ ದೊಡ್ಡ ಪಾಪ ಅಜಿತ್ ಪಂ ಪ್ರೇಮ್ಜಿಯವರ ಫೌಂಡೇಶನ್ನಿಂದ ಕೊಡ್ತಕ್ಕಂಥ ಮೊಟ್ಟೆ ಐದೂವರೆ ರೂಪಾಯಿ ರೇಟ್ ಹಾಕಿ ಕೊಡ್ತೀರಿ, ಆ ಮೇಷ್ಟ್ರು ಆರೂವರೆ ರೂಪಾಯಿ ಕೊಟ್ಟು ಮೇ ಮೊಟ್ಟೆ ತರಬೇಕು. ಮೊಟ್ಟೆ ತರಲಿಲ್ಲ ಅಂದರೆ ಬೆಳಿಗ್ಗೆ ಅವ್ನು ಮೊಟ್ಟೆ ಕೊಟ್ಟಿಲ್ಲ ಅಂತೇಳಿ ಅಲ್ಲಿ ಇನ್ನೊಬ್ರು ಯಾರೋ ಬಂದು ಅವ್ನು ಮೇ ಇವತ್ತು ಯಾಕ್ರಿ ನಮ್ಮ ಮಕ್ಳಿಗೆ ಮೊಟ್ಟೆ ಕೊಟ್ಟಿಲ್ಲ ಅಂತ ದೊಡ್ಡ ರಾಗ ಹಗರಣ ಆಗಿದೆ. ಆ ಮಾಸ್ಟರ್ ನಮ್ಗೊಂದು ಪಾಠ ಮಾಡೋದು ಒಂದು ಬಿಟ್ಬಿಡ್ರಿ, ಬಾಕಿದೆಲ್ಲ ಕೆಲಸ ನೀವು ಮಾಡಿಕೊಡಿ, ಮೊಟ್ಟೆ ತಂದು ಕೊಡಿ, ನಾವು ಕೊಡ್ತೀವಿ ಅಂತ ಹೇಳಿದ್ರು ನೀವು ಕೇಳ್ತಾ ಇಲ್ಲ. ನೀವು ಆ ಮಾಸ್ಟರ್ ಮಾರ್ಕೆಟ್ಗೆ ಹೋಗಿ ಮೊಟ್ಟೆ ತರಬೇಕು. ಆ ಮೊಟ್ಟೆ ತಂದಿದ್ರಲ್ಲಿ ಆ ಮೊಟ್ಟೆ ಕೊಳ್ತಿದ್ದ ಮೊಟ್ಟೆ ಇನ್ನೊಂದು ಮೊಟ್ಟೆನ ಸಪ್ರೇಟ್ ಇಡಬೇಕು. ಆ ಆಗಿದ್ದಾಗ ಅದಕ್ಕೇನು ಮಾಡಿದರು, ನಾವು ತಂದದ್ದು ಅನೇಕ ಕೊಳ್ತವು ಮತ್ತು ಬೇರೆ ಬೇರೆ ಕೊ ಇದು ಮೊಟ್ಟೆಗಳಿಗೆಲ್ಲ ತೊಂದರೆ ಆಗಿದೆ, ಅದಕ್ಕೆ ಐದು ದಿವಸ ಮೊಟ್ಟೆ ತಂದು ನಾಲ್ಕು ದಿವಸ ನಾವು ಕೊಡ್ತಾ ಇದ್ದೀವಿ ಕೊಡ್ತೀವಿ ಅಂತ ಹೇಳಿದ್ರು. ಅದನ್ನೂ ಕೇಳಲ್ಲ ನೀವು. ಆ ರೇಟ್ ವ್ಯತ್ಯಾಸ ಆದರೂ ಅವರೇ ಕಟ್ಟಬೇಕು ಸಂಬಳದಲ್ಲಿ. ಇದು ವಸ್ತುಸ್ಥಿತಿ ಅಧ್ಯಕ್ಷರೇ. ಸತ್ಯ ಅವ್ರ ಸಂಬಳದಲ್ಲಿ ಕಟ್ಟಿಯಾರೆ. ಮಾಸ್ಟರ್ ಬೇಳೆ ಏನೋ ಶಾರ್ಟ್ ಆಗಿದೆ ಅಂತ ಆ ಬೇಳೆ ಒಂದು ದಿವಸ ಅವ್ನು ಫೋನ್ ಮಾಡ್ತಾರೆ ಅಡುಗೆಯವರು. ಫೋನ್ ಮಾಡಿದಾಗ ಮಾಸ್ಟರ್ ಮನೆಯಿಂದ ಅವ್ನ ಮನೇಲಿ ಇದ್ದಿದ್ದು ಬೇಳೆ ತಗೊಂಡೋಗಿ ಅವತ್ತು ಅಡುಗೆ ಮಾಡಿಸಿ ಸಾರು ಮಾಡಿ ಅವತ್ತು ಊಟ ಮಾಡಿ ಆ ಆಮೇಲೆ ಬೇಳೆ ಸ್ಕೂಲಿಗೆ ಬಂದಮೇಲೆ ಆ ಮಾಸ್ಟ್ರು ಬೇಳೆ ಬೇಳೆ ತಗೊಂಡು ಮನೆಗೆ ಹೋಗ್ಬೇಕಾದ್ರೆ ಯಾವನೊಬ್ಬ ಹಿಡ್ಕೊಂಬಿಟ್ಟು ಬಿಸಿ ಊಟದ ಬೇಳೆ ತಗೊಂಡು ಹೋಗ್ತಿದ್ದೀನಿ ಹಿಡ್ಕೊಂಡಿದ್ದೆ. ಇದೆಲ್ಲ ಇದೆಲ್ಲ ನಿಜ ನಿಜ ಆಗ್ತಾ ಇರ್ತಕ್ಕಂಥದ್ದು. ಇದೆಲ್ಲ ನಾನೇನು ಇಲ್ಲಿ ನಿಮ್ಮ ಹತ್ರ ಏನು ಇದಕ್ಕೆ ಹೇಳ್ತಾ ಇಲ್ಲ, ಇದು ವಿಷಯ ವಸ್ತುಸ್ಥಿತಿ ಪ್ರಾಕ್ಟಿಕಲ್ ಈ ಥರ ಎಲ್ಲ ಆಗಿದೆ. ಆ ಶಿಕ್ಷಕರ ಕೊರತೆಯನ್ನು ನೀಗಿಸ್ತಕ್ಕಂಥ ಕೆಲಸ, ಉತ್ತಮವಾದ ಇನ್ಫ್ರಾಸ್ಟ್ರಕ್ಚರ್ನ ಒದಗಿಸ್ಕೊಡ್ತಕ್ಕಂಥ ಕೆಲಸ ಯಾರ್ದು? ಸರ್ಕಾರದ ಕೆಲಸ ಅಲ್ವಾ? ಯಾಕೆ ಮತ್ತೆ ಮಕ್ಕಳೆಲ್ಲ ನಮ್ಮ ಹಳ್ಳಿ ಮಕ್ಕಳು ಕೂಡ ಇವತ್ತು ಯಾವ ಕೂಲಿ ಮಾಡ್ತಕ್ಕಂಥ ಅವರ ಮನೆಯವರು ಕೂಡ ಆ ಹೆಂಗಸು ನಾನು ಓದಲಿಲ್ಲ, ನಾನು ಕೂಲಿ ಮಾಡಿದೆ, ಇನ್ನೊಬ್ಬರ ಮನೇಲಿ ಬಟ್ಟೆ ತೊಳೆದೆ, ಮುಸುರೆ ತೊಳೆದೆ, ಆದರೆ ನನ್ನ ಮಕ್ಕಳು ತೊಳಿಬಾರ್ದು, ನನ್ನ ಮಕ್ಕಳು ವಿದ್ಯಾವಂತರಾಗಬೇಕು ಅಂತೇಳಿ ಸಾಲ ಸೋಲ ಮಾಡಿ ಆಸಾದ್ರು ಕಾನ್ವೆಂಟಿಗೆ ಬೇರೆ ಪ್ರೈವೇಟ್ ಶಾಲೆಗೆ ಸೇರಿಸ್ತಕ್ಕಂಥ ಪರಿಸ್ಥಿತಿ ಮಾಡಿ. ಕಾನೂನು ಬೇಡ ಅಂತ ಹೇಳಿದ್ವಿ. ಸರ್ಕಾರಿ ಶಾಲೆಗಳಲ್ಲಿ ನಮ್ಮ ಶಾಸಕರ ಮಕ್ಕಳಿಂದ ಹಿಡಿದು ಸರ್ಕಾರಿ ನೌಕರರ ಎಲ್ಲ ಮಕ್ಕಳು ಕೂಡ ಸರ್ಕಾರಿ ಶಾಲೆಗಳಲ್ಲಿ ಓದಬೇಕು ಅಂತ ಮಾಡಿ ಅಲ್ಲಿ ಉತ್ತಮವಾದ ಇನ್ಫ್ರಾಸ್ಟ್ರಕ್ಚರ್ ಕೊಡಿ. ಯಾಕೆ ಸರ್ಕಾರಿ ಶಾಲೆಗಳು ಒಳ್ಳೇದಾಗೋದಿಲ್ಲ?